ಹವ್ಯಕ ಪ್ರತಿಷ್ಠಾನ, ರಾಜರಾಜೇಶ್ವರಿ ನಗರ, ಬೆಂಗಳೂರು ಇವರು ನಡೆಸಿದಂತಹ ನೈಸರ್ಗಿಕ ವಸ್ತುಗಳಿಂದ ಸ್ಥಳದಲ್ಲಿಯೇ ತಯಾರಿಸಿದಂತಹ ಆರತಿ ಬಟ್ಟಲಿನ ತಯಾರಿಯು ಯಾವ ರೀತಿಯಾಗಿ ಇತ್ತು, ಹಾಗೆ ಯಾರಿಗೆ ಬಹುಮಾನ ಸಿಕ್ಕಿತು ಇತ್ಯಾದಿಗಳೆಲ್ಲವನ್ನ ನೋಡೋಣ ಬನ್ನಿ.
ನೋಡಿ, ಇವತ್ತೆಲ್ಲರೂ ನಂಗೆ ಎಲ್ಲರೂ ಸೇರಿ ಹೊಸ ಹೊಸ ರೀತಿ ಆರತಿ ಬಟ್ಟಲು ತಯಾರಿ ಮಾಡ್ತಾ ಇದ್ದ. ಎಲ್ಲರೂ ತಯಾರಿ ಹಾಕೊಂತೀರನೆ? ರೆಡಿ ಹಾಕೊಂತೀರಾ? ಒಬ್ರಿಗಿಂತ ಒಬ್ರು ಚಂದ ಮಾಡಿ ತೋರಿಸು.
ಎಂತ ಬಗೆ ಬಗೆ ತಂದಿದ್ಯಾ?
ಹೆಂಗೆ ಜಡ್ಜಸ್ ಕರೆಯೋ ಹೋಗ್ತಾನೆ ಇಲ್ಲ ಯಾರು.
ಆರತಿ ಬೇರೆ ಬೇರೆ ರೀತಿಯ ಆರತಿ ಮಾಡ್ತಾರೆ. ಹೌದು, ಅದದ್ದೇ ಸ್ಪರ್ಧೆ ಇದೆ ಹೆಣ್ಮಕ್ಳಿಗೆ. ಅವರ ಹಿಡನ್ ಟ್ಯಾಲೆಂಟ್ ಅನ್ನ ಐಡೆಂಟಿಫೈ ಮಾಡೋದು ನ್ಯಾಚುರಲ್ ಸೋರ್ಸಸ್ ಮಾತ್ರ. ಹೌದು ಹೌದು, ಅವರಿಗೆ ಆರ್ಟಿಫಿಷಿಯಲ್ ಯಾವುದೂ ಇಲ್ಲ.
ಮತ್ತೆ ಇಲ್ಲೇ ತಂದು ಮಾಡಿದ್ದು, ಇಲ್ಲೇ ತಂದು ಮಾಡಿದ್ದು.
ಎರಡೆರಡು ಕಾಲಿಗೆ ಬಂದು ಅವ್ರಿಗೊಂದು ಅರ್ಧ ಗಂಟೆ ಟೈಮ್ ಕೊಟ್ರೆ ಅವರೇ ರೆಡಿ ಮಾಡೋದು ಅಂತ. ಹೌದು, ಬೇರೆ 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 ಧಾನ್ಯಗಳನ್ನ ಉಪಯೋಗಿಸಿ ಮಾಡಿ.
ಓ, ಇದು ಈ ಸಿಪ್ಪೆ.
ಹೌದು, ಹ್ಮ್, ಇಷ್ಟಾದ ಸಿಪ್ಪೆ ಬರ ಅಲ್ಲ. ಅದಕ್ಕೆ ಇನ್ನೊಂದು ಇದು ನೋಡಿ, ಈ ಕಡಿ ಮಾಡಿದಾರಲ್ಲ, ಅದು ಹಿಟ್ಟಿಂದು
ಒಂದು ಕೃತಕವಾದ ಬಣ್ಣ ಇದೆ.
ಬೌಂಡ್ರೀಸ್.
ಬಣ್ಣ ವಿನ್ಯಾಸ ಬಹಳ ಚೆನ್ನಾಗಿದೆ.
ಹೌದು ಹೌದು,
ಆ ಎಲ್ರಿಗೂ ಬರ್ಬೋದು ಆ ಬಣ್ಣ ವಿನ್ಯಾಸ ಅಲ್ಲಿ ಯಾವ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೇ ಅವರಿಗೆ ಹೆಣ್ಮಕ್ಳಿಗೆ ಒಂದು ಹಿಡನ್ ಟ್ಯಾಲೆಂಟ್. ಒಂದು ಲೇಬಲ್ ಕೊಟ್ಬಿಡ್ಬೇಕು, ಹಸಿರು ಆರತಿ ತಟ್ಟೆ ಅಂತ. ಅಂದ್ರೆ ಎಲ್ಲ ನ್ಯಾಚುರಲ್ ನ್ಯಾಚುರಲ್ ಇದ್ರೊಳಗೆ ಆಗ್ಬೇಕು ಅಂತ ಒಂದು ವಿಶೇಷ ಆಯ್ತು.
ತೆಂಗಿನ ಸೋಗೆ
ತರಕಾರಿ ಯೂಸ್ ಮಾಡಿ ಇನ್ನೂ ಚೆನ್ನಾಗಿರುತ್ತೆ.
ಸೋಗೆ ಎಳೆ ಸೋಗೆ.
ಹೌದು, ಅಲ್ಲದು ಮಾಡೋದು ಮಿಕ್ಸ್ ಮಾಡ್ಬೇಕಲ್ಲ ಅದನ್ನು ರೇಂಜಿಗೆ. ಹಾ, ನ್ಯಾಚುರಲ್ ಇದನ್ನ ಈ ಗೋಧಿ ಇದ್ರೊಳಗೆ ಗೋಧಿ ಇದ್ರೊಳಗೆ ಗಮ್ ಮಾಡ್ಕೊಳಕ್ ಬರತ್ತಲ್ವಾ, ಬರೋದು ಎಲ್ಲ ಟ್ಯಾಲೆಂಟ್ ಕೆಲವರು ಎಲ್ಲ ಬೋರ್ಡ್ ಮಾಡ್ತಾರೆ.
ಇದು ಶಿಂಡ್ಲೆಕಾಯಿ ಅಂತಾರಲ್ಲ, ಶಿಂಡ್ಲೆ ಬೀಜ ಅದು. ಇದು ಶಿಂಡ್ಲೆ ಬೀಜ, ಶಿಂಡ್ಲೆ ಬೀಜ.
ಶಿಂಗ್ಳೆ ಬೀಜನೇ
ಮತ್ತೆ ಇದು ಆ ಗುಲ್ಗುಂಜಿ, ಅದೆಲ್ಲ ಈಗ ಅಪರೂಪ ಈಗ.
ಅದೇ
ಹಾಂ,
ಗುಲ್ಗಂಜಿ ಸಿಗೋದೇ ಇಲ್ಲ.
ಗುಲ್ಗುಂಜಿ ಮಂಜಟ್ ಮಂಜಟ್ಟೆ ಕಾಣಿಸ್ತದೆ, ಗುಲ್ಗುಂಜಿ ಅಪರೂಪ ಈಗ.
ಉಪಯೋಗಿಸ್ತಾರೆ. ಸೋರ್ಸಸ್ ಸಹಿತ ಅವ್ರಿಗೆ ಬರೆಯಕ್ಕೆ.
ಹ್ಞೂ
ಬೇರೆ
ಎಷ್ಟು ಇಲ್ಲಿ ಬಂದ್ರೆ
ನೋಡಿ, ಇದರಿಂದ.
ಎಲ್ಲ ಒಬ್ಬರೇ ಮಾಡಿಕೊಂಡು ಇದ್ದಾರೆ. ಬಹಳ ಚೆನ್ನಾಗಿದೆ.
ಆರಂಭವಾಗಲಿದೆ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು. ಅಧ್ಯಕ್ಷರಾದ ಶ್ರೀಯುತ ಗೋಪಾಲಕೃಷ್ಣ ಹೆಗಡೆಯವರು ಗಣ್ಯರನ್ನು ವೇದಿಕೆಗೆ ಕರೆತರಬೇಕಾಗಿ ವಿನಂತಿ.
ಋಗ್ವೇದ, ಯಜುರ್ವೇದ, ಸಾಮವೇದಕ್ಕೆ ನಮಸ್ಕರಿಸಂತೂ ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡೋದೇ ಇಲ್ಲ. ಹಾಗಾಗಿ ಎಲ್ಲ ವೇದಗಳಿಗೆ, ನಾಲ್ಕು ವೇದಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಆದರಣೀಯ ಗಣ್ಯರೇ ಹಾಗೂ ಎಲ್ಲ ಹವ್ಯಕ ಬಂಧು ಭಗಿನಿಯರೇ, ಆತ್ಮೀಯರೇ ಮತ್ತು ಎಲ್ಲ ಸಾಧಕರೇ ಮತ್ತು ಪೂರ್ವಕ ತುಂಬು ಹೃದಯದ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ.
ಜನ ಮಹಿಳೆಯರು ಭಾಗವಹಿಸಿದ್ರು. ಚಿತ್ರಕಲೆಯಲ್ಲಿ ನೈಪುಣ್ಯರಾದ ಶ್ರೀಮತಿ ಪೂಜಾ ಹಾಗೂ ಶ್ರೀ ಗುರುಪ್ರಸಾದ್ ಹೆಗಡೆಯವರು ತೀರ್ಪುಗಾರರಾಗಿ ಆಗಮಿಸಿದ್ರು.
ಪೂಜಾ ನಿರಂಜನ್ ಅವರು ವೇದಿಕೆಗೆ ಬರಬೇಕೆಂದು ವಿನಂತಿ.
ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಗಳು. ಈಗ ಅದರ ತೀರ್ಪು ಹೀಗಿದೆ. ಗಣ್ಯರು ವಿಜೇತರನ್ನು ಅಭಿನಂದಿಸಬೇಕು. ಮೂರನೇ ಬಹುಮಾನವನ್ನು ಇಬ್ಬರು ಹಂಚಿಕೊಂಡಿದ್ದಾರೆ. ಶ್ರೀಮತಿ ಹೇಮಲತಾ ಅವರು ಹಾಗೂ ಶ್ರೀಮತಿ ಪ್ರಭಾ ಹೆಗಡೆಯವರು. ಶ್ರೀಮತಿ ಹೇಮಲತಾ ಆರತಿ ಬಟ್ಟಲು ಸ್ಪರ್ಧೆಯಲ್ಲಿ ಮೂರನೇ ಬಹುಮಾನವನ್ನು ಪಡೆದಿದ್ದಾರೆ. ಶ್ರೀಮತಿ ಪ್ರಭಾ ಹೆಗಡೆಯವರು ಕೂಡ ಮೂರನೇ ಬಹುಮಾನವನ್ನು ಪಡೆದಿದ್ದಾರೆ. ಎರಡನೇ ಬಹುಮಾನವನ್ನು ಶ್ರೀಮತಿ ಝಾನ್ಸಿ ಲಕ್ಷ್ಮಿಯವರು ಪಡೆದುಕೊಂಡಿದ್ದಾರೆ.
ಈ ದಿನದ ಆರತಿ ಬಟ್ಟಲು ಸ್ಪರ್ಧೆ
ಮೊದಲನೇ ಬಹುಮಾನ ವಿದ್ಯಾ ನವೀನ್ ಅವರಿಗೆ.
ಎಲ್ಲ ವಿಜೇತರಿಗೆ ಅಭಿನಂದನೆಗಳು. ಭಾಗವಹಿಸಿದ ಎಲ್ಲರೂ ಕೂಡ ನೆನಪಿನ ಕಾಣಿಕೆಯನ್ನು ಕೊನೆಗೆ ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಗಣ್ಯರಿಗೆ ಧನ್ಯವಾದಗಳು.